ನಿಜಕ್ಕೂ ಇದು ಘನಘೋರ ಘಟನೆ. ಯಾಕಂದರೆ ಇದ್ದಕ್ಕಿದ್ದಂಗೆ ಟ್ರಕ್ ನುಗ್ಗಿ ಬರುತ್ತೆ, 9 ಜನರ ಪ್ರಾಣ ತೆಗೆಯುತ್ತೆ ಅಂತಂದರೆ ಏನು ಅರ್ಥ ಇದು? Hassan ದಲ್ಲಿ ನಡೆದಿರುವಂಥ ದುರಂತ ಇದೆಯಲ್ಲ, ಈ ದುರಂತ ಅದೆಷ್ಟು ಜನರ ಮನೆಗಳನ್ನು ಕತ್ಲು ಮಾಡಿಬಿಡ್ತು. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಬಹಳಷ್ಟು ಜನ ಸೇರಿದ್ರಲ್ಲಿ ಇದ್ದಕ್ಕಿದ್ದ ಹಾಗೆಯೇ ಒಂದು ಕ್ಯಾಂಟರ್ ನುಗ್ಗಿ ಬಂತು. ಅವನೇನು ಕುಡ್ದಿದ್ನ, ಅಥವಾ ಅವನೇನು ಕಂಟ್ರೋಲ್ ಸಿಗಲಿಲ್ವಾ, ಅಥವಾ ಅವನಿಗೆ ಅಡ್ಡ ಬಂದಂಥ ಬೈಕ್ ಏನಾದರೂ ದಾರಿ ತಪ್ಪಿಸ್ಬಿಡ್ತಾ, ಗೊತ್ತಿಲ್ಲ. ಮೊಸಳೆ ಹೊಸಹಳ್ಳಿಯಲ್ಲಿ ನಡೆದಂಥ ಘಟನೆ ಇದು. ನೋಡಿ, ಬೇಜಾರಾಗುವಂಥದ್ದು ಏನು ಅಂದರೆ ಈ ಸಾವಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಜೊತೆಗೇನು ಅಂದರೆ ಇವರೆಲ್ಲರೂ ಕೂಡ ಬಡ ಮಕ್ಕಳುಗಳು, ಹಳ್ಳಿಯಿಂದ ಬಂದಿರುವಂಥವರು, ಎಲ್ಲ ಗೌರ್ಮೆಂಟ್ ಸೀಟ್ ತಗೊಂಡು ಇಂಜಿನಿಯರಿಂಗ್ ಓದ್ತಿದ್ದಂಥವ್ರು. ಗಮನಿಸಬೇಕು ಇದನ್ನು. ಬಹುತೇಕ ಜನರದರಲ್ಲಿ ಇನ್ನು ಕೆಲವರು ಕೂಲಿಗೆ ಬಂದಂಥವ್ರು, ಇನ್ನು ಕೆಲವರು ಏನೂ ಗೊತ್ತಿಲ್ಲದೇ ಇರುವಂಥವ್ರು. 9 ಜನ ಸಾಯ್ತಾರೆ ಅಂತಂದರೆ ಏನು ಅರ್ಥ ಇದು? 9 ಜನ. ಆ ನೋಡ್ತಾ ಇದ್ದೀವಿ, ಆ ಕ್ಯಾಂಟರ್ ಅದು ಬಹಳ ವೇಗದಲ್ಲಿ ಬರ್ತಾ ಇದೆ ಒಂದು. ಜೊತೆಗೆ ಇದ್ದಕ್ಕಿದ್ದಂಗೆನೇ ಒಬ್ಬ ಬೈಕರ್ ಅಡ್ಡ ಬರ್ತಾನೆ. ಆ ಬೈಕ್ನವನಿಗೆ ಹೊಡೆದು ಅದಾದಮೇಲೆ ಕಂಟ್ರೋಲ್ ತಪ್ಪುತ್ತಾ. ನೋಡಿ, ಅದು ಹೋಗ್ತಿರುವಂಥ ವೇಗ ನೋಡಿ ಹೆಂಗಿದೆ ಅಂತ. ಡ್ರೈವರೇ ಓಡಿಸ್ತಾ ಇದ್ನ, ಆ ಡ್ರೈವರ್ ಬದಲಾಗಿ ಇನ್ನೊಬ್ಬ ಪಕ್ಕದಲ್ಲಿ ಕ್ಲೀನರ್ ಇರ್ತಾನಲ್ಲ ಅವನು ಓಡಿಸ್ತಾ ಇದ್ನ, ಅಥವಾ ಡ್ರೈವರ್ ಏನಾದರೂ ಕುಡ್ದಿದ್ನ, ಬ್ರೇಕಿಗೆ ಏನಾದರೂ ಫೇಲ್ ಆಯ್ತಾ, ಅಡ್ಡ ಬಂದಂಥ ಬೈಕ್ ಇದೆಯಲ್ಲ ಆ ಬೈಕೇ ಏನಾದರೂ ಇದರ ಗತಿಯನ್ನು ಬದಲಿಸ್ಬಿಡ್ತಾ, ಕಂಟ್ರೋಲಿಗೆ ಸಿಗಲಿಲ್ವಾ ಡ್ರೈವರ್ಗೆ? ಅವೆಲ್ಲ ಪ್ರಶ್ನೆಗಳಿಗೆ ಆಮೇಲೆ ಉತ್ತರ ಸಿಗ್ಬೋದೇನೋ. ಆದರೆ 9 ಜನರ ಜೀವ ಪ್ರಾಣ ಪಕ್ಷಿ ಹಾರು ಹೋಯ್ತಲ್ಲ, ಮುಗೀತು. ಆ ಮನೆಗಳಲ್ಲಿ ಕತ್ತಲು ಅಷ್ಟೇ. ನಾವು ತೋರಿಸ್ತಾ ಇದ್ದೀವಿ ಎರಡೂ ಕಡೆಗೆ. ಒಂದು ಕಡೆಗೆ ಜನರ ಮೇಲೆ ಹೆಂಗೆ ಬರುತ್ತೆ ಸ್ಕ್ರೀನ್ನ ಬಲಭಾಗದಲ್ಲಿ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆಗೆ ಈ ಬೈಕಿಗೆ ಡಿಕ್ಕಿ ಹೊಡೆದು ಅದಾದ ಮೇಲೆ ಜನರ ಕಡೆಗೆ ನುಗ್ಗಿದ್ದು. ಪ್ರತಿ ವರ್ಷ ಇಲ್ಲಿ ಗಣಪತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಗಣಪತಿ ವಿಸರ್ಜನೆಗೆ ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಾರೆ. ನೋಡಿ, ಆ ಪರಿ ಸೌಂಡು, ಯುವಕರು ಕುಣಿತಾ ಇದ್ದಾರೆ. ಅವರು ಕನಸು ಮನಸ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ, ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ಅವರು. 2 CCTV ದೃಶ್ಯಾವಳಿಗಳನ್ನು ನೀವು ನೋಡಿದ್ರಿ, ಮೂರನೇದನ್ನು ತೋರಿಸ್ತೀವಿ. ಅದಂತೂ ಬೆಚ್ಚಿ ಬೀಳಿಸುವಂತಹ ದೃಶ್ಯ. ಕ್ಯಾಂಟರ್ ಯಾವ ರೀತಿ ನುಗ್ಗಿ ಬಂತು, ಸಂಭ್ರಮದಲ್ಲಿ ಕುಣಿತಾ ಇದ್ರು, ಕುಪ್ಪಳಿಸ್ತಾ ಇದ್ರು. ಇದ್ದಕ್ಕಿದ್ದಂಗೆ ಯುವಕರು ನೆಲಕ್ಕೊರಗಿಬಿಟ್ರು. ಕೆಲವರಂತೂ ಪ್ರಾಣ ಉಳಿಸ್ಕೊಳ್ಳಿಕ್ಕೆ ಎದ್ನೋ ಬಿದ್ನೋ ಅಂತ ಓಡ್ ಹೋದರು. ನೋಡಿ, ಆ ದೃಶ್ಯಗಳನ್ನು ತೋರಿಸ್ತೀವಿ ನೋಡಿ. ಓಡ್ತಾ ಇದ್ದಾರೆ, ಒಂದು ಕ್ಷಣ ಏನಾಯಿತು ಅಂತ ಗೊತ್ತಾಗಲಿಲ್ಲ.
ನೋಡಿ, ಅಂದ್ಕೊಳ್ಳೋಕೆ ಸಾಧ್ಯನಾ? ತಮ್ಮ ಪಾಡಿಗೆ ತಾವು ಸಂತೋಷವಾಗಿ ಕುಣಿತಾ ಇದ್ರು. ಇದ್ದಕ್ಕಿದ್ದಂಗೆನೇ ಯುವಕರು ನೆಲಕ್ಕೆ ಬಿದ್ದರು. ಯಮನ ರೀತಿಯಲ್ಲಿ ಬಂದು ಅಪ್ಪಳಿಸ್ಬಿಡ್ತು ಕ್ಯಾಂಟರ್. ಸ್ಕ್ರೀನ್ನ ಕೆಳಭಾಗದಲ್ಲಿ ನಾವು ವಿತ್ ಫೋಟೋ ತೋರಿಸ್ತಾ ಇದ್ದೀವಿ. ಎಲ್ಲ ಬಡ ಮಕ್ಕಳು, ಎಲ್ಲ ಹಳ್ಳಿಯ ಮಕ್ಕಳು, ಇಂಜಿನಿಯರಿಂಗ್ ಓದ್ತಿದ್ದಂಥವ್ರು 3 ಜನ, ಕೂಲಿಗೆ ಅಂತ ಬಂದಂಥವನು ಒಬ್ಬ, ಅಕ್ಕಪಕ್ಕದ ಊರಿನ ಯುವಕರು, ಎಲ್ಲ ಯುವಕರೇ ಸೇರ್ಕೊಂಡಿದ್ರು.